ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ಕರ್ನಾಟಕದ ಪ್ರಮುಖ ಮತ್ತು ಸಾರಿಗೆ ಸುದ್ದಿಗಳ ಬಗ್ಗೆ ಮಾತಾಡೋಣ. ಜಂಟಿ ಕ್ರಿಯಾ ಸಮಿತಿಯು ಇಂದು ಸಭೆ ಸೇರಿ ಅಕ್ಟೋಬರ್ ಹದಿನೈದು ರಂದು ಐದು ದಿನಗಳವರೆಗೆ ಮೂರು ನಿಗಮಗಳ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲು ನಿರ್ಧಾರ ಮಾಡಿದೆ ಮಾಹಿತಿ ಇದೆ. ನೋಡಬೇಕು, ಸರ್ಕಾರ ಈ ಪ್ರತಿಭಟನೆಗೆ ಮಣಿದು ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡುತ್ತಾ ಕಾದು ನೋಡಬೇಕಾಗಿದೆ. ಮಾರಿಯಾ ಕೊರಿನಾ ಮಚಾದೋ ಇಪ್ಪತ್ತು ಇಪ್ಪತ್ತೈದರ ಶಾಂತಿ ನೊಬೆಲ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತಮ್ಮ ಅಧಿಕೃತ ಎಕ್ಸ್ ಅಕೌಂಟಿನಲ್ಲಿ ಪೋಸ್ಟ್ ಮಾಡಿರುವ ವೆನಿಜುವೆಲಾ ಜನರ ಹೋರಾಟ ಈ ಗುರುತಿಸುವಿಕೆಯು ನಮ್ಮ ಕಾರ್ಯವನ್ನು ಪೂರ್ಣಗೊಳಿಸಲು ಒಂದು ಉತ್ತೇಜನವಾಗಿದೆ. ಸ್ವಾತಂತ್ರ್ಯವನ್ನು ವಶಪಡಿಸಿಕೊಳ್ಳುವ ನಮ್ಮ ಗುರಿಗೆ ನಾವು ಹತ್ತಿರದಲ್ಲಿದ್ದು ನಾವು ವಿಜಯೋತ್ಸವ ಆಚರಿಸಲು ಕಾಮುಕರಾಗಿದ್ದೇವೆ. ಸ್ವಾತಂತ್ರ್ಯವನ್ನು ಗಳಿಸುವ, ಪ್ರಜಾಪ್ರಭುತ್ವವನ್ನು ಸ್ಥಾಪಿಸುವ ವೆನಿಜುವೆಲಾ ಜನತೆಯ ಜೊತೆ ನಿಂತಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಲ್ಯಾಟಿನ್ ಅಮೆರಿಕ ಜನರು ಮತ್ತು ವಿಶ್ವದ ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ನಾವು ಈ ಸಮಯದಲ್ಲಿ ಧನ್ಯವಾದವನ್ನು ಅರ್ಪಿಸುತ್ತೇವೆ ಎಂದು ಹೇಳಿದ್ದಾರೆ. ವೆನಿಜುವೆಲಾದ ವಿಪಕ್ಷ ನಾಯಕಿ ಮಾರಿ ಮಾರಿಯಾ ಕೊರಿನಾ ಮಚಾದೋ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಚಳವಳಿಯನ್ನು ಮುನ್ನಡೆಸುತ್ತಿದ್ದಾರೆ. ಇದಕ್ಕಾಗಿ ಅನೇಕ ಸಲ ಜೈಲುವಾಸ ಅನುಭವಿಸಿರುವ ಅವರು ಎಲ್ಲ ಅಡೆತಡೆಗಳನ್ನು ಎದುರಿಸಿ ತಮ್ಮ ಹೋರಾಟವನ್ನು ಮುಂದುವರಿಸಿದ್ದಾರೆ. ಮಚಾದೋ ಅವರ ಕೆಚ್ಚದೆ ಹೋರಾಟ ನೊಬೆಲ್ ನೊಬೆಲ್ ಆಯ್ಕೆ ಸಮಿತಿ ಜೀವ ಬೆದರಿಕೆಗಳ ಹೊರತಾಗಿಯೂ ಸಂಘರ್ಷದ ಹಾದಿಯಿಂದ ವಿಮುಖರಾಗದ ಮಚಾದೋ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಕೊಟ್ಟು ಗೌರವಿಸುವುದು ಸಮಂಜಸವಾಗಿದೆ ಎಂದು ಹೇಳಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಇಪ್ಪತ್ತು ಇಪ್ಪತ್ತರ ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಭಾಜನರಾದ ವೆನಿಜುವೆಲಾ ಮಾರಿಯಾ ಮಚಾದೋ ಹಾಗೂ ಈ ಗೌರವದಿಂದ ವಂಚಿತರಾದ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿರುವ ಟ್ರೋಲ್ ಹೀಗಿದೆ. ವಾಷಿಂಗ್ಟನ್ ಮಾಹಿತಿ ಏನೆಂದರೆ, ಡೊನಾಲ್ಡ್ ಟ್ರಂಪ್ ಅವರಿಗೆ ಈ ಬಾರಿಯ ನೊಬೆಲ್ ಶಾಂತಿ ಪುರಸ್ಕಾರ ಕೈ ತಪ್ಪಿ ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸಂಚಲನ ಉಂಟು ಮಾಡಿದೆ. ಈ ಬಾರಿ ಶಾಂತಿ ಪುರಸ್ಕಾರ ವೆನಿಜುವೆಲಾ ರಾಷ್ಟ್ರದ ಮರಿಯಾ ಮಚಾದೋ ಎಂಬ ಹೋರಾಟಗಾರ್ತಿಗೆ ನೀಡಲಾಗಿದೆ. ಈ ಪಾರಿತೋಷಿಕ ಪ್ರಕಟಣೆಯಾಗುವ ಮೊದಲು ಟ್ರಂಪ್ ಅವರು ಈ ಪ್ರಶಸ್ತಿ ಅವರಿಗೆ ಬೇಕು ಅಂತ ಟಾಮ್ ಟಾಮ್ ಹೊಡೆಯುತ್ತಿದ್ದರು. ಆದರೆ ಅವರು ಅಂದುಕೊಂಡಿದ್ದೇ ಬೇರೆ, ಆಗಿದ್ದೇ ಬೇರೆ ಆಗಿದೆ.
ಆರೋಗ್ಯದ ಬಗ್ಗೆ ಹೇಳಬೇಕಾದರೆ ಬೇವು ಮತ್ತು ತುಳಸಿ ಕೂದಲಿನ ಆರೈಕೆಯ ವಿಷಯದಲ್ಲಿ ಪ್ರಯೋಜನಕರವಾಗಿದೆ. ಶತಮಾನಗಳಿಂದ ಆಯುರ್ವೇದದಲ್ಲಿ ಈ ಎರಡೂ ಗಿಡಮೂಲಿಕೆಗಳು ಅವ ಅದರ ಅವುಗಳಿಂದ ತಯಾರಿಸಿದ ಹೇರ್ ಮಾಸ್ಕ್ ಕೂದಲನ್ನು ಬಲಪಡಿಸಲು, ಕೂದಲು ಚೆನ್ನಾಗಿ ಬೆಳೆಯಲು ಸಹಾಯಕವಾಗುತ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಕಿವಿ ಹಣ್ಣಿನ ಬಗ್ಗೆ ಮಹತ್ವ. ಇನ್ನು ಮುಂದೆ ಮಕ್ಕಳು ಆಗುವುದಿಲ್ಲ ಅನ್ನೋದು ತಪ್ಪು ನಿರ್ಧಾರಕ್ಕೆ ದಂಪತಿಗಳ ಬರುವುದು ಸರಿಯಿಲ್ಲ. ಅಂದರೆ ಈ ಸಮಸ್ಯೆ ಅಷ್ಟು ಸಮಂಜಸವಲ್ಲ ಎಂದು ಹೇಳುತ್ತಾರೆ. ಆದಷ್ಟು ಪೌಷ್ಟಿಕಾಂಶವನ್ನು ತೆಗೆದುಕೊಳ್ಳಬೇಕು. ಹಣ್ಣು ಮತ್ತು ತರಕಾರಿಗಳನ್ನು ನಿಯಮಿತವಾಗಿ ಸರಿಯಾದ ಪದ್ಧತಿಯಲ್ಲಿ ತಗೊಂಡು ತೆಗೆದುಕೊಂಡರೆ ವಿಟಾಮಿನ್ಗಳು ಚೆನ್ನಾಗಿ ದೇಹಕ್ಕೆ ಸಿಗುತ್ತವೆ. ಯಾಕಂದರೆ ಹಣ್ಣು ತರಕಾರಿಗಳು ಕಂಡುಬರುವ ವಿಟಾಮಿನ್ಸ್ಗಳು, ಖನಿಜ, ಕಬ್ಬಿಣ, ನಾರಿನಾಂಶ, ಇತರ ಪೋಷಕಾಂಶಗಳು ಬಂಜೆತನದ ಸಮಸ್ಯೆಯನ್ನು ದೂರ ಮಾಡುತ್ತವೆ ಅಂತ. ಇನ್ನು ಮುಖ್ಯವಾಗಿ ಲೈಂಗಿಕ ಸಮಸ್ಯೆಯಿಂದ ಬಳಲುತ್ತಿರುವ ಪುರುಷ ಪುರುಷರು ಪ್ರತಿದಿನ ಆಗಾಗ ಕಿವಿ ಹಣ್ಣನ್ನು ತಿನ್ನ ಮಾಡುವುದರಿಂದ ಬಂಜೆತನ ಸಮಸ್ಯೆ ಪಾರಾಗಬಹುದು ಎನ್ನುತ್ತಾರೆ ತಜ್ಞರು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಸ್ವರ್ಗವನ್ನು ಅನುಭವಿಸಲು ಬಯಸಿದರೆ ತಮ್ಮ ಜೀವನದಲ್ಲಿ ಈ ವಿಚಾರಗಳನ್ನು ವಿಚಾರಗಳನ್ನು ಜೀವನದಲ್ಲಿ ಇಟ್ಟುಕೊಳ್ಳುವುದು ತುಂಬಾನೇ ಮುಖ್ಯವಾಗಿದೆ. ಈ ವಿಷಯಗಳನ್ನು ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಹೊಂದಿರ್ತಾನೋ ಅವನಿಗೆ ಭೂಮಿಯೇ ಸ್ವರ್ಗವಾಗಿರುತ್ತದೆ. ಒಂದು, ವಿಧೇಯ ಇರುವ ಮಗ. ಮಗನು ವಿಧೇಯನಾಗಿರುವ ಪೋಷಕರಿಗೆ ಈ ಭೂಮಿಯು ಸ್ವರ್ಗಕ್ಕಿಂತಲೂ ಕಡಿಮೆ ಇರಲು ಸಾಧ್ಯವೇ ಇಲ್ಲ ಅನ್ನುತ್ತಾರೆ ಚಾಣಕ್ಯರು. ಇದರ್ಥ ಮಗನು ತನ್ನ ನೈತಿಕ ಕರ್ತವ್ಯಗಳನ್ನು ಪೂರೈಸುವ ಜೊತೆಗೆ ಎಲ್ಲಾ ಅಗತ್ಯಗಳನ್ನು ನೋಡಿಕೊಳ್ಳುವ ಪೋಷಕರಿಗೆ ಈ ಭೂಮಿಯೇ ಸ್ವತಃ ಸ್ವರ್ಗದಂತೆ ಭಾಸವಾಗುತ್ತದೆ. ಪರಸ್ಪರವನ್ನು ಗೌರವ ಗೌರವಿಸುವ ಪತಿ ಮತ್ತು ಪತ್ನಿ, ತನ್ನ ಪ್ರತಿಯೊಂದು ಮಾತನ್ನು ಪಾಲಿಸುವ ಮತ್ತು ತನ್ನ ಇಚ್ಛೆಯಂತೆ ಎಲ್ಲವನ್ನೂ ಮಾಡುವ ಹೆಂಡತಿಯನ್ನು ಹೊಂದಿರುವ ಪುರುಷಗೆ ಈ ಭೂಮಿಯು ಸ್ವರ್ಗಕ್ಕಿಂತ ಕಡಿಮೆಯಲ್ಲ ಎನ್ನುವ ಭಾವನೆ ಹುಟ್ಟಿಕೊಳ್ಳುತ್ತದೆ. ಅಂದರೆ ಎಸ್ ಎಸ್ ಮೆಥಡ್ಲಿಂದ ನಮ್ಮ ಜೀವನವನ್ನ ನಮ್ಮ ಸಾಗಿಸಬೇಕು. ಪರಸ್ಪರನ್ನು ಗೌರವಿಸುವ ಪತಿ ಪತ್ನಿ ಇಬ್ಬರಲ್ಲೂ ಇರಬೇಕು. ಇಂದಿನ ಕಾಲದಲ್ಲಿ ಇದು ಕೇವಲ ಪತ್ನಿಗೆ ಮಾತ್ರವಲ್ಲ, ಗಂಡನಿಗೂ ಇದು ಅನ್ವಯಿಸುತ್ತದೆ. ಅವನು ತನ್ನ ಹೆಂಡತಿಯ ಮಾತನ್ನು ಕೇಳಿದರೆ ಅವನು ತನ್ನ ಸಂಸಾರ ಸ್ವರ್ಗ ಕಾಣುತ್ತಾನೆ. ಇದರರ್ಥ ಗಂಡ ಹೆಂಡತಿ ಇಬ್ಬರು ಗೌರವ ಪರಸ್ಪರ ಗೌರವಿಸಬೇಕು ಮತ್ತು ಪರಸ್ಪರ ಭಾವನೆಗಳನ್ನು ಗೌರವಿಸಬೇಕು. ಇದರಿಂದ ಜೀವನದ ಒಳ್ಳೆಯದಾಗುತ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅಕ್ಷಯ್ ಕಾಲೋನಿ ಹುಬ್ಬಳ್ಳಿಯಲ್ಲಿ ಕ್ಲೌಡ್ ಕಿಚನ್ ಪ್ರಾರಂಭವಾಗಿದೆ. ಹೋಮ್ ಕಿಚನ್ ಸವಿಬೇಕಾದರೆ ಜೊಮ್ಯಾಟೊ, ಸ್ವಿಗ್ಗಿ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಈ ಆ್ಯಪ್ಗಳಿಂದ ನೀವು ಆರ್ಡರ್ ಮಾಡಿ ಸವಿಯಾದ ರುಚಿಯನ್ನು ಪಡೆಯಿರಿ. ಇವರ ಮೊಬೈಲ್ ಸಂ ಸಂಖ್ಯೆ nine eight four four zero nine six four seven three eight six one eight five one nine eight eight six. ನನ್ನ ವಿಡಿಯೋ ನಿಮಗೆ ಇಚ್ಛೆಯಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅಂತಿಮವಾಗಿ ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಿ ನೌಕರರ ವೇತನ ಪರಿಷ್ಕರಣೆ ಬಗ್ಗೆ ಹೇಳುವುದಾದರೆ, ಅಕ್ಟೋಬರ್ ಹದಿನೈದರಂದು ಮೂರು ನಿಗಮಗಳ ಮುಂದೆ ಜಂಟಿ ಕ್ರಿಯಾ ಸಮಿತಿ ಸತ್ಯಾಗ್ರಹ ಮಾಡುವುದಾಗಿ ನಿರ್ಣಯಿಸಿದೆ. ಸರ್ಕಾರ ಈ ಪ್ರತಿಭಟನೆಗೆ ಆದರೂ ಸ್ಪಂದಿಸುತ್ತಾ ಕಾದು ನೋಡಬೇಕಾಗಿದೆ. ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯಕ್ಕಾಗಿ ಮತ್ತು ಕಿಡ್ನಿ ಸ್ಟೋನ್ ಮನೆ ಮದ್ದು ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿರಿ nine double six three two seven eight six six nine. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಬೇರೆಯವರಿಗೆ ಶೇರ್ ಮಾಡಿರಿ, ಅವ್ರಿಗೂ ಉಪಯೋಗ ಆಗಲಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.